ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ನಟನೆಯ the devil ಚಿತ್ರ ಬಿಡುಗಡೆಯಾದ ಮೊದಲ ದಿನದಿಂದಲೇ ಸಕಾರಾತ್ಮಕ ಪ್ರತಿಕ್ರಿಯೆಗಳನ್ನು ಪಡೀತಾ ಇದೆ. ದರ್ಶನ್ ಮತ್ತು ರಚನಾ ರೈ ನಟಿಸಿರುವ ಈ ಮಾಸ್ ಎಂಟರ್ಟೈನರ್ ರಾಜ್ಯಾದ್ಯಂತ ಚಿತ್ರಮಂದಿರಗಳಲ್ಲಿ ಪ್ರೇಕ್ಷಕರು ತುಂಬಿ ತುಳುಕುವಂತೆ ಮಾಡಿದೆ. ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಬೆಳಗ್ಗೆ 6:30ರ ಶೋಗೆ ತಮ್ಮ ಮಗ ವಿನೀಶ್ ಮತ್ತು ನಟ ಧನ್ವೀರ್ ಅವರೊಂದಿಗೆ ಬಂದು ಅಭಿಮಾನಿಗಳೊಂದಿಗೆ ಚಿತ್ರವನ್ನು ವೀಕ್ಷಿಸಿದರು. ಚಿತ್ರವನ್ನ ನೋಡಿದ ನಂತರ ಮಾತನಾಡಿದ ವಿಜಯಲಕ್ಷ್ಮಿ, ಚಿತ್ರವನ್ನ ಮಾತುಗಳಿಗೆ ಮೀರಿತ್ತು ಅಂತ ಕರೆದರು ಮತ್ತು ದರ್ಶನ್ ಅವರ ಬಹುಮುಖತೆ, ಹಾಸ್ಯ ಪ್ರಜ್ಞೆ ಮತ್ತು ಪರದೆಯ ಮೇಲಿನ ಬಲವಾದ ಉಪಸ್ಥಿತಿಯನ್ನ ಮಾಂತ್ರಿಕ ಅಂತ ಹೊಗಳಿದ್ರು. ಎರಡು ವಿಭಿನ್ನ ಪಾತ್ರಗಳನ್ನ ದರ್ಶನ್ ಇಷ್ಟೊಂದು ಸೊಗಸಾಗಿ ನಿರ್ವಹಿಸೋದನ್ನ ನೋಡೋದು ಅವಿಸ್ಮರಣೀಯ. ಅಭಿಮಾನಿಗಳಿಂದ ಬಂದ ಶಕ್ತಿ, ಹರ್ಷೋದ್ಗಾರ ಮತ್ತು ಪ್ರೀತಿ ನನ್ನನ್ನ ಹೆಚ್ಚು ರೋಮಾಂಚನಗೊಳಿಸಿತು. ಈ ಪ್ರೀತಿಯ ಪ್ರತಿಯೊಂದು ತುಣುಕು ಅವರನ್ನ ತಲುಪುತ್ತೆ ಮತ್ತು ಅವರು ಅದನ್ನ ಶೀಘ್ರದಲ್ಲೇ ಅನುಭವಿಸ್ತಾರೆ ಅಂತ ನಾನು ಭಾವಿಸ್ತೇನೆ ಅಂತ ಹೇಳಿದ್ರು. ನಿರ್ದೇಶಕ ವೀರ್ ಪ್ರಕಾಶ್ ಅವರ ಎಚ್ಚರಿಕೆಯ ದೃಷ್ಟಿಕೋನ, ಕತೆ ಹೇಳುವ ಕೌಶಲ್ಯ ಮತ್ತು ಪ್ರತಿ ದೃಶ್ಯದ ಮೇಲಿನ ನಿಯಂತ್ರಣ ಅದ್ಭುತವಾಗಿದೆ. ಈ ಚಿತ್ರವು ಕೇವಲ ಒಂದು ಕಥೆಗಿಂತ ಹೆಚ್ಚಿನದ್ದಾಗಿದೆ. ಇದು ಸಿನಿಮಾವನ್ನ ಆಚರಿಸುತ್ತೆ. ಚಿತ್ರದ ಛಾಯಾಗ್ರಹಣ ಮತ್ತು ತಾಂತ್ರಿಕ ಕೆಲಸವೂ ಉತ್ತಮವಾಗಿದೆ. ಆರಂಭದಿಂದ ಕೊನೆಯವರೆಗೆ ತಲ್ಲೀನವಾಗಿರುವ ಅನುಭವ ನೀಡುತ್ತೆ ಎಂದರು. ವಿಜಯ್ ಕಿರಗಂದೂರು ಒಡೆತನದ ಹೊಂಬಾಳೆ ಫಿಲ್ಮ್ಸ್ ನಿರ್ಮಾಣದ ಪ್ರಶಾಂತ್ ನೀಲ್ ನಿರ್ದೇಶನದ ರಾಕಿಂಗ್ ಸ್ಟಾರ್ ಯಶ್ ಮುಖ್ಯ ಭೂಮಿಕೆಯಲ್ಲಿರುವ ಕೆಜಿಎಫ್ ಚಾಪ್ಟರ್ 1 ಮತ್ತು ಚಾಪ್ಟರ್ 2, ರಿಷಬ್ ಶೆಟ್ಟಿ ನಟಿಸಿ ನಿರ್ದೇಶಿಸಿರುವ ಕಾಂತಾರ ಮತ್ತು ಕಾಂತಾರ ಚಾಪ್ಟರ್ 1 ಸಿನಿಮಾಗಳು Kannada ಸಿನಿಮಾಗಳ ಮಾರುಕಟ್ಟೆಯನ್ನ ದೇಶವ್ಯಾಪಿ ವಿಸ್ತರಿಸಿತು. ತಮಿಳಿನಲ್ಲಿ ಆಯೋಜಿಸಲಾಗಿದ್ದ ಸಿನಿಮಾ ಕಾರ್ಯಕ್ರಮವೊಂದರಲ್ಲಿ ರಿಷಬ್ ಶೆಟ್ಟಿ ಯಶ್ ಮತ್ತು ತನ್ನ ನಡುವಿನ ಬಾಂಡಿಂಗ್ ಬಗ್ಗೆ ವಿವರಣೆಯನ್ನ ನೀಡಿದ್ದಾರೆ. ಹೇಗೆ ತನ್ನ ಮೂರನೇ ಸಿನಿಮಾಗೆ ಪ್ರಚಾರಕ್ಕಾಗಿ ಅವರನ್ನು ವಿನಂತಿಸಿಕೊಂಡಿದ್ದೆ ಎನ್ನುವ ವಿವರಣೆಯನ್ನು ನೀಡಿದ್ದಾರೆ. ಸಂಗೀತ ನಿರ್ದೇಶಕರಾದ AR Rahman, Anirudh ಮುಂತಾದವರು ಭಾಗವಹಿಸಿದ್ದ ಕಾರ್ಯಕ್ರಮದಲ್ಲಿ ರಿಷಬ್ ಶೆಟ್ಟಿಗೆ ವಿಶೇಷ ಸನ್ಮಾನವನ್ನು ಆ ಕಾರ್ಯಕ್ರಮದಲ್ಲಿ ಮಾಡಲಾಯಿತು. ಕಿಕ್ಕಿರಿದು ತುಂಬಿದ ಸಭಾಂಗಣದಲ್ಲಿ ಶೆಟ್ಟರಿಗೆ ಸ್ಟ್ಯಾಂಡಿಂಗ್ ಓವೇಶನ್ ಸಿಕ್ಕಿತು. ಆ ಕಾರ್ಯಕ್ರಮದಲ್ಲಿ ತಮ್ಮ ಹಿಂದಿನ ನೆನಪನ್ನ ರಿಷಬ್ ಶೆಟ್ಟಿ ಮೆಲುಕು ಹಾಕಿಕೊಂಡಿದ್ದಾರೆ. ಯಶ್ ಹೋದಲ್ಲೆಲ್ಲ ಕಾಂತಾರ ನಮ್ಮ ಬ್ಯಾನರ್ನ ಸಿನಿಮಾ ಅಂತ ಹೇಳ್ತಾರೆ. ನಾನು ಕೂಡ ಕೆಜಿಎಫ್ ಸಿನಿಮಾವನ್ನ ಹಾಗೇ ತಿಳಿದುಕೊಂಡಿದ್ದೇನೆ. ನನ್ನ ಸಿನಿ ವೃತ್ತಿ ಜೀವನದಲ್ಲಿ ಅವರ ಸಹಾಯ ಬಹಳಷ್ಟು. ನಾವಿಬ್ಬರು ಜೀವನದಲ್ಲಿ ಕಷ್ಟಪಟ್ಟು ಈ ಹಂತಕ್ಕೆ ಬಂದಿದ್ದೇವೆ ಅಂತ ರಿಷಬ್ ಶೆಟ್ಟಿ ಹೇಳಿದ್ದಾರೆ. ನಾವಿಬ್ಬರು ಈ ಹಂತಕ್ಕೆ ಬಂದಿದ್ದೇವೆ ಅಂದ್ರೆ ಅದಕ್ಕೆ ನಮ್ಮ ಪರಿಶ್ರಮ ಕಾರಣ. ನಾನು ದೈವ ದೇವರನ್ನ ಬಹಳಷ್ಟು ನಂಬುವವನು. Kannada ಚಿತ್ರೋದ್ಯಮದಲ್ಲಿ ನಾವಿಬ್ರು ಈ ಮಟ್ಟಕ್ಕೆ ಬೆಳೆದಿರೋದಕ್ಕೆ ನೀವೆಲ್ಲರೂ ಕಾರಣ.
ನನ್ನ ಜೀವನದಲ್ಲಿ ಯಶ್ ಸರ್ ಅವರ ಪಾತ್ರ ದೊಡ್ಡದು ಅಂತ ರಿಷಬ್ ಶೆಟ್ಟಿ ಕಾರ್ಯಕ್ರಮದಲ್ಲಿ ಹೇಳಿದ್ದಾರೆ. ಪ್ರಶಾಂತ್ ನೀಲ್ ಮತ್ತು ಜೂನಿಯರ್ ಎನ್ಟಿಆರ್ ಕಾಂಬಿನೇಷನ್ ಹೊಸ ಸಿನಿಮಾದಲ್ಲಿ ರಿಷಬ್ ಶೆಟ್ಟಿ ಬಣ್ಣ ಹಚ್ಚಲಿದ್ದಾರೆ ಎನ್ನುವಂತಹ ಟಾಕ್ ಜೋರಾಗಿದೆ. ಸದ್ಯಕ್ಕೆ ಸಿಕ್ಕಿರುವ ಮಾಹಿತಿ ಪ್ರಕಾರ ಪ್ರಶಾಂತ್ ನೀಲ್ ನಿರ್ದೇಶನದ ಮತ್ತು ಎನ್ಟಿಆರ್ ಅಭಿನಯದ ಹೊಸ ಸಿನಿಮಾದಲ್ಲಿ ರಿಷಬ್ ಶೆಟ್ಟಿ ಅತಿಥಿ ಪಾತ್ರ ಮಾಡಲಿದ್ದಾರೆ ಎನ್ನುವಂಥ ಟಾಕ್ ಇದೆ. ಸದ್ಯ ಇದಿನ್ನೂ ಚರ್ಚೆಯ ಹಂತದಲ್ಲಿದ್ದು ಯಾವುದೂ ಇನ್ನೂ ಅಧಿಕೃತಗೊಂಡಿಲ್ಲ ಎನ್ನಲಾಗಿದೆ. ಒಟ್ಟಾರೆ ಸಿನಿಪ್ರಿಯರಲ್ಲಿ ಈ ಬೆಳವಣಿಗೆ ಕುತೂಹಲದ ಜೊತೆಗೆ ಹೊಸ ನಿರೀಕ್ಷೆಗಳನ್ನು ಹುಟ್ಟುಹಾಕಿದೆ. ಕಳೆದ ವರ್ಷ Karnataka ಕ್ಕೆ ಭೇಟಿ ನೀಡಿದ ಜೂನಿಯರ್ ಎನ್ಟಿಆರ್ ಅವರಿಗೆ ರಿಷಬ್ ಶೆಟ್ಟಿ ಸಾಥ್ ನೀಡಿದ್ರು. ಅವರಿಬ್ಬರ ನಡುವೆ ಉತ್ತಮ ಸ್ನೇಹ ಇದೆ ಎಂಬುದು ಅಂದು ಎಲ್ರಿಗೂ ಗೊತ್ತಾಗಿತ್ತು. ಪ್ರಶಾಂತ್ ನೀಲ್ ಮತ್ತು ಜೂನಿಯರ್ ಎನ್ಟಿಆರ್ ಕಾಂಬಿನೇಷನ್ ಹೊಸ ಚಿತ್ರದಲ್ಲಿ ನಾಯಕಿಯಾಗಿ ರುಕ್ಮಿಣಿ ವಸಂತ್ ನಟಿಸುತ್ತಿದ್ದಾರೆ ಎನ್ನುವಂಥ ವಿಚಾರವೇನೂ ಈಗ ಗುಟ್ಟಾಗಿ ಉಳಿದಿಲ್ಲ. ಈ ನಡುವೆ ಬಾಲಿವುಡ್ ನಟ ಅನಿಲ್ ಕಪೂರ್ ಕೂಡ ಈ ಚಿತ್ರದಲ್ಲಿ ಬಣ್ಣ ಹಚ್ಚಿರೋ ಬಗ್ಗೆ ಮಾಹಿತಿ ಸಿಕ್ಕಿದೆ. ಇದೀಗ ರಿಷಬ್ ಶೆಟ್ಟಿ ಅತಿಥಿ ಪಾತ್ರ ಮಾಡಲಿದ್ದಾರೆ ಎನ್ನುವಂತಹ ವಿಚಾರ ಫ್ಯಾನ್ಸ್ಗೆ ಇನ್ನಷ್ಟು ಖುಷಿ ನೀಡಿದೆ. ದುನಿಯಾ ವಿಜಯ್ ಅವರ ಹಿರಿಯ ಮಗಳು ರಿತನ್ಯಾ ವಿಜಯ್ ಅಭಿನಯದ ಜವರ ಚಿತ್ರದ ಮುಹೂರ್ತ ಇತ್ತೀಚೆಗೆ ಆಗಿದೆ. ಅಂದಿನಿಂದಲೇ ಸಿನಿಮಾದ ಶೂಟಿಂಗ್ ಕೂಡ ಶುರುವಾಗಿದೆ. ಇದೀಗ ಈ ಸಿನಿಮಾದ ಒಂದು ವಿಡಿಯೋ ಹೆಚ್ಚು ಗಮನ ಸೆಳೀತಾ ಇದೆ. ಎಐ ಸಹಾಯದಿಂದಲೇ ಕ್ರಿಯೇಟ್ ಮಾಡಿರೋ ಈ ವಿಡಿಯೋ ಸ್ಪೆಷಲ್ ಆಗಿದೆ. ಚಿತ್ರದ ಇಡೀ ಕಾನ್ಸೆಪ್ಟ್ ಏನು ಅನ್ನೋದನ್ನ ಇದು ಹೇಳುತ್ತೆ. ಜವರ ಸಿನಿಮಾದ ಕತೆ ಹೇಗಿರುತ್ತೆ ಅನ್ನುವ ಪ್ರಶ್ನೆ ಇತ್ತು. ಸಿನಿಮಾ ತಂಡವೇ ಮುಹೂರ್ತದ ದಿನ ಒಂದಷ್ಟು ವಿಷಯ ಹೇಳ್ಕೊಂಡಿತ್ತು. ಆದರೆ ಈಗ ಚಿತ್ರದ ಒಟ್ಟು ಕಾನ್ಸೆಪ್ಟ್ ಹೇಗಿರುತ್ತೆ ಅನ್ನುವ ಒಂದು ಸ್ಪಷ್ಟ ಚಿತ್ರಣ ಸಿಕ್ಕಿದೆ. ಸಿನಿಮಾ ತಂಡವೇ ಈಗೊಂದು ವಿಡಿಯೋ ಮಾಡಿದೆ. ಈಗಾಗಲೇ ಹೇಳಿದಂತೆ ಈ ಒಂದು ವಿಡಿಯೋ ಎಐ ಸಹಾಯದಿಂದ ಕ್ರಿಯೇಟ್ ಮಾಡಿರೋ ವಿಡಿಯೋ ಆಗಿದೆ. ರಿತನ್ಯಾ ಪಾತ್ರ ಹೇಗಿರುತ್ತೆ, ರಿಷಿ ರೋಲ್ ಹೇಗೆ ಇರುತ್ತೆ ಅನ್ನೋದು ಇಲ್ಲಿ ತಿಳಿಯುತ್ತೆ. ಜವರ ಚಿತ್ರದಲ್ಲಿ ರಿಷಿ ರೋಲ್ ಹೇಗೆ ಇರುತ್ತದೆ ಅನ್ನುವ ಕುತೂಹಲ ಇದೆ. ಅದಕ್ಕೂ ಇಲ್ಲೊಂದಿಷ್ಟು ವಿಷಯ ಗೊತ್ತಾಗತ್ತೆ. ಸತ್ಯ ಹೇಳುವ ಸತ್ಯ ಹರಿಶ್ಚಂದ್ರ ಅನ್ನೋರು ಗೊತ್ತಾಗತ್ತೆ. ಶ್ರುತಿ ಅವರ ಪಾತ್ರದ ಝಲಕ್ ಕೂಡ ಇಲ್ಲಿದೆ. ಸ್ಮಶಾನ ಕಾಯೋ ಹೆಣ್ಣು ಮಕ್ಕಳ ರೋಲ್ ಇದು ಅನ್ನೋದು ತಿಳಿಯುತ್ತೆ. ರಂಗಾಯಣ ರಘು ರೋಲ್ ಏನು ಅನ್ನೋದು ಕೂಡ ಗೊತ್ತಾಗತ್ತೆ. ಸ್ಮಶಾನದಲ್ಲಿ ಎಣ್ಣೆ ಕುಡಿಯುತ್ತಲೇ ಇರೋ ವ್ಯಕ್ತಿ ಅನ್ನೋದು ರಿವೀಲ್ ಆಗಿದೆ. ರಿತನ್ಯಾ ವಿಜಯ್ ಇಲ್ಲಿ ವೈದ್ಯಕೀಯ ವಿದ್ಯಾರ್ಥಿನಿಯ ಪಾತ್ರ ಮಾಡಿದ್ದಾರೆ. ಆದರೆ ಈ ಒಂದು ವಿಡಿಯೋದಲ್ಲಿ ಫೋನಲ್ಲಿ ಮಾತನಾಡುವ ದೃಶ್ಯದ ಒಂದು ಝಲಕ್ ಮಾತ್ರ ಬಂದು ಹೋಗುತ್ತೆ. ಬಿಗ್ ಬಾಸ್ ಮನೆಯಲ್ಲಿರುವ ಗಿಲ್ಲಿ ನಟ ಅವರ ಖ್ಯಾತಿ ಬಗ್ಗೆ ಹೊಸದಾಗಿ ಹೇಳಬೇಕಾಗಿಲ್ಲ ಬಿಡಿ. ಸಾಕಷ್ಟು ಜನಪ್ರಿಯತೆಯನ್ನು ಪಡೆದುಕೊಂಡಿದ್ದಾರೆ ಗಿಲ್ಲಿ ನಟ. ಡೆವಿಲ್ ಸಿನಿಮಾದಲ್ಲಿ ಅವರು ಪಾತ್ರವೊಂದರಲ್ಲಿ ಕಾಣಿಸಿಕೊಂಡಿದ್ರು. ಗಿಲ್ಲಿಗೆ ಶಿವರಾಜ್ ಕುಮಾರ್ ಅವರನ್ನ ಕಂಡ್ರೆ ತುಂಬಾನೇ ಅಭಿಮಾನ. ಗಿಲ್ಲಿ ಜೊತೆ ಸಿನಿಮಾ ಮಾಡೋದಾಗಿ ಶಿವರಾಜ್ ಕುಮಾರ್ ಅವರು ಈ ಮೊದಲು ಹೇಳಿದ್ರು. ಆ ಸಂದರ್ಭದ ವಿಡಿಯೋ ಈಗ ವೈರಲ್ ಮಾಡಲಾಗ್ತಾ ಇದೆ. ಗಿಲ್ಲಿ ಅಭಿಮಾನಿಗಳು ಇದನ್ನ ವೈರಲ್ ಮಾಡಿದ್ದನ್ನ ಕಾಣಬಹುದು. ಗಿಲ್ಲಿ ನಟ ಅವರು ಹಲವು ರಿಯಾಲಿಟಿ ಶೋಗಳಲ್ಲಿ ಸ್ಪರ್ಧಿಸಿದವರು. ಅವರು ಈ ಮೊದಲು ಡ್ಯಾನ್ಸ್ Karnataka ಡ್ಯಾನ್ಸ್ನಲ್ಲಿ ನಾನ್ ಡ್ಯಾನ್ಸರ್ ಆಗಿ ಕಾಣಿಸಿಕೊಂಡಿದ್ರು. ಈ ಶೋಗೆ ಶಿವರಾಜ್ ಕುಮಾರ್ ಅವರು ಜಡ್ಜ್ ಸ್ಥಾನದಲ್ಲಿದ್ದರು. ಶಿವರಾಜ್ ಕುಮಾರ್ ಅವರಿಗೆ ಗಿಲ್ಲಿಯ ಕಾಮಿಡಿ ಇಷ್ಟ ಆಗಿತ್ತು. ಈ ವೇಳೆ ಶಿವಣ್ಣ ಅವರು ಹೇಳಿದ ಒಂದು ಮಾತು ಗಮನ ಸೆಳೆದಿತ್ತು.
ಶಿವರಾಜ್ ಕುಮಾರ್ ಅವರು ಗಿಲ್ಲಿಯನ್ನ ಬಹುವಾಗಿ ಮೆಚ್ಚಿಕೊಂಡಿದ್ರು. ಇದಕ್ಕೆ ಕಾರಣ ಅವರು ನಡೆದುಕೊಳ್ತಾ ಇದ್ದ ರೀತಿ, ಕಾಮಿಡಿ ಟೈಮಿಂಗ್ ನೋಡಿ ಶಿವಣ್ಣ ಕಂಗಾಲಾಗಿದ್ರು. ಆಗ ಅವರು ಒಂದು ಮಾತನ್ನು ಹೇಳಿದ್ರು, ನಿಜವಾಗ್ಲೂ ಇವರನ್ನು ಹಾಕೊಂಡು ಸಿನಿಮಾ ಮಾಡಬೇಕು, ಗಿಲ್ಲಿ ನೋಡ್ದಾಗ್ಲೆಲ್ಲ ತಮಿಳಿನ ಹಾಸ್ಯ ನಟ ಚಂದ್ರಬಾಬುನ ನೆನಪಾಗ್ತಾರೆ, ಅವರು ಅದ್ಭುತ ಕಾಮಿಡಿಯನ್, ಇವರನ್ನ ಹಾಕೊಂಡು ಒಂದು ಸಿನಿಮಾ ಮಾಡ್ತೇನೆ ಅಂತ ಶಿವಣ್ಣ ಹೇಳಿದ್ರು.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.